ಯತ್ನಾಳ್ ಅವರು ಬಹುದಿನಗಳಿಂದ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಅಪ್ಪ ಮಗನ ವಿರುದ್ಧ ಹಲ್ಲು ಮಸೆಯುತ್ತಲೇ ಬಂದಿದ್ದಾರೆ. ಹಾಗಾಗಿ ಪೂಜ್ಯ ಅಪ್ಪ ಮಗ ಎಂದು ವ್ಯಂಗ್ಯ ಹೇಳಿಕೆ ನೀಡುತ್ತಾ ಬಂದಿದ್ದಾರೆ. ಕುಟುಂಬ ರಾಜಕಾರಣದಿಂದ BJP ಮುಕ್ತವಾಗಬೇಕು, ಹಿಂದುತ್ವ ರಹಿತ ನಾಯಕತ್ವ BJP ಗೆ ಬೇಕು, ಯಾರೂ ಹಿಂದುತ್ವ ರಕ್ಷಣೆ ಮಾಡಲಿಲ್ಲ, ಹಿಂದೂ ಕಾರ್ಯಕರ್ತರ ಕೊಲೆಯಾದರೆ ಕೇವಲ ಕಠಿಣ ಕ್ರಮವೆಂದು ಮಾತನಾಡುತ್ತಾರೆ. ಆದ ಕಾರಣದಿಂದಲೇ BJP ಗೆ ಹೀನಾಯ ಸ್ಥಿತಿ ಆಗಿದೆ ಎಂದು ಯತ್ನಾಳ್ ಗುಡುಗುತ್ತಾ ಬಂದಿದ್ದಾರೆ. ಈಗ ಇಂತಹದೇ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಎಂಟ್ರಿಯಾಗಿದ್ದು, BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರಗೆ ಟಾಂಗ್ ಕೊಟ್ರ ಎಂಬ ಗುಸುಗುಸು ರಾಜಕೀಯ ವಲಯದಲ್ಲಿ ಈಗ ತೀವ್ರವಾಗಿ ಚರ್ಚೆಯಾಗುತ್ತಿದೆ. ಹೌದು, ಈತ Congress ನೊಳಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಮಧ್ಯೆ ಅಧಿಕಾರಕ್ಕಾಗಿ ಜಟಾಪಟಿ ಶುರುವಾಗಿದೆ. ಈ ಹೊತ್ತಲ್ಲೇ BJP ನಾಯಕರ ಅಧಿಕಾರದ ಕುರಿತು ಸಿಎಂ ಸಿದ್ದರಾಮಯ್ಯ ಭವಿಷ್ಯ ನುಡಿದಿರೋದು ರೋಚಕವಾಗಿದೆ. ಈಗ Vidhana Soudha ದಲ್ಲಿನ ಕಲಾಪದಲ್ಲಿ ವಾದ ವಾಗ್ದಾಳಿಗಳು ಭಾರೀ ಜೋರಾಗಿ ನಡೆದಿದೆ. ಈ ಹೊತ್ತಲ್ಲಿ ಸಿಎಂ ಸಿದ್ದರಾಮಯ್ಯ ಸಿಡಿಸಿದ ಬಾಂಬ್ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಅಸ್ತ್ರವಾಯ್ತಾ ಎಂಬ ಚರ್ಚೆಗಳು ಕೇಳಿಬರುತ್ತಿವೆ. ಪರೋಕ್ಷವಾಗಿ ಬಿಎಸ್ವೈ ಹಾಗೂ ವಿಜಯೇಂದ್ರನ ಮಣಿಸಲು ಯತ್ನಾಳ್ಗೆ ಸಿಎಂ ಸಿದ್ದು ಸಹಾಯ ಮಾಡುತ್ತಿದ್ದಾರಾ ಎಂಬ ಪಾಲಿಟಿಕಲ್ ಗಾಸಿಪ್ ಶುರುವಾಗಿ ಬಿಟ್ಟಿದೆ. ಹೌದು, ಕೃಷ್ಣ ಜಲಭಾಗ್ಯ ನಿಗಮದ ವಿಚಾರವಾಗಿ ಸಿದ್ದರಾಮಯ್ಯ ಮಾತನಾಡಿ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದರೂ ತಾವು ಮುಂದೆ ರಾಜ್ಯದ ಮುಖ್ಯಮಂತ್ರಿ ಆಗಬೇಕೆಂಬ ಆಸೆ ಹೊಂದಿದ್ದೀರಿ, ನಿಮ್ಮಂಥವರು ಸದನದಲ್ಲಿ ಸುಳ್ಳು ಹೇಳುತ್ತಿದ್ದೀರಲ್ಲ ಎಂದು ಯತ್ನಾಳ್ಗೆ ಪ್ರಶ್ನೆ ಮಾಡಿದ್ದಾರೆ. ಆಗ ಎದ್ದು ನಿಂತ ಯತ್ನಾಳ್ ಅವರು, ಯಾಕೆ ಎರಡೆರಡು ಬಾರಿ ಮುಖ್ಯಮಂತ್ರಿ ಆದವರೇ ಮತ್ತೆ ಆಗಬೇಕಾ, ಸಾಮಾನ್ಯ ಜನರಾದ ನಾವು ಯಾಕೆ ಆಗಬಾರ್ದು ಎಂದು ಯತ್ನಾಳ್ ಅವರು ಸಿದ್ದರಾಮಯ್ಯರವರನ್ನು ಪ್ರಶ್ನಿಸಿದ್ದಾರೆ. ಇದಕ್ಕೆ ಮತ್ತೆ ಪ್ರತಿಕ್ರಿಯೆ ನೀಡಿದ ಸಿದ್ದರಾಮಯ್ಯ ಅವರು, ನನಗೆ ಯಾವ ಹಠವೂ ಇಲ್ಲ, ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಯಾರು ಬೇಕಾದರೂ ಮುಖ್ಯಮಂತ್ರಿ ಆಗಬಹುದು, ವಿಪಕ್ಷ ನಾಯಕ ಆರ್ ಅಶೋಕ್ ಆಗಬಹುದು, ಅಶ್ವಥ್ ನಾರಾಯಣ್ ಅವರು ಕೂಡ ಆಗಬಹುದು ಎಂದು ಶಾಸಕರತ್ತ ಕೈ ತೋರಿಸಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಜೊತೆಗೆ ಅಂಬೇಡ್ಕರ್ ಕೊಟ್ಟ ಸಂವಿಧಾನದಲ್ಲಿ ಯಾರು ಬೇಕಾದರೂ ಮುಖ್ಯಮಂತ್ರಿ ಆಗಬಹುದು, ಸಿದ್ದರಾಮಯ್ಯನೇ ಆಗಬೇಕು ಅಂತೇನಿಲ್ಲ, ಅಪ್ಪ ಮುಖ್ಯಮಂತ್ರಿ ಆದ ನಂತರ ಮಗನೇ ಆಗಬೇಕು ಎಂದೇನಿಲ್ಲ, ಇದು ಪ್ರಜಾಪ್ರಭುತ್ವ ಎಂದು ಹೇಳುವ ಮೂಲಕ ಸಿದ್ದರಾಮಯ್ಯ ಅವರು ಪರೋಕ್ಷವಾಗಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನು ಉದ್ದೇಶಿಸಿ ಮಾತನಾಡಿದ್ದು, ಈ ಮಾತು ತುಂಬಾ ಮಾರ್ಮಿಕವಾಗಿದ್ದು, ಈ ಮೂಲಕ ವಿಜಯೇಂದ್ರಗೆ ಟಾಂಗ್ ನೀಡಲಾಯಿತಾ ಎನ್ನುವ ಚರ್ಚೆಗಳು ಎದ್ದಿವೆ. ಸಿದ್ದರಾಮಯ್ಯ ಅವರ ಈ ಮಾತಿಗೆ ಉತ್ಸುಕರಾದ ಯತ್ನಾಳ್ ಅವರು ಸಿಕ್ಕಿದ್ದೇ ಚಾನ್ಸು ಎಂದು ಮತ್ತೆ ವಿಜಯೇಂದ್ರ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ. ಈ ಮೂಲಕ ಸದನದಲ್ಲಿ ಸಿದ್ದರಾಮಯ್ಯ ಮತ್ತು ಯತ್ನಾಳ್ ನಡುವೆ ಮುಖ್ಯಮಂತ್ರಿ ಸ್ಥಾನದ ಕುರಿತು ಮಾತಿನ ಜಟಾಪಟಿ ಜೋರಾಗಿತ್ತು ಎನ್ನಬಹುದು.
ಈಗಾಗಲೇ ಯತ್ನಾಳ್ ಸದನದ ಬಳಿಕ ಹಿಂದೂ ಸಮಾವೇಶಕ್ಕೆ ಮುಂದಾಗಿದ್ದು, BJP ಬಣ ಬಡೆದಾಟ ಎಲ್ಲಿಗೆ ಬಂದು ನಿಲ್ಲುತ್ತೋ ಅನ್ನೋದು ಇದೀಗ ಭಾರೀ ಕುತೂಹಲ ಕೆರಳಿಸಿದೆ.